ನಮಸ್ಕಾರ ಸ್ನೇಹಿತರೆ, dishira vlogs ಚಾನಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿವ್ಯ ಕಲಿಕೆಯಲ್ಲಿ ನಾನು ಇನ್ನೊಂದು ಮುಖ್ಯವಾದ ವಿಷಯನ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಕೆಲ ದಿನಗಳ ಹಿಂದೆ, ಆಲ್ಮೋಸ್ಟ್ ಒಂದು ತಿಂಗಳ ಹಿಂದೆನೆ ಅಂತ ಅನ್ಬೋದು, ಒಂದಿನ ಕಿಚನ್ ಅಲ್ಲಿ ಏನೋ ಜೋಡಿಸ್ತಾ ಇರುವಾಗ ಡಬ್ಬಗಳನ್ನೆಲ್ಲ ಜೋಡಿಸ್ತಾ ಇದ್ದೆ ನೀಟಾಗಿ ಅಚ್ಚುಕಟ್ಟಾಗಿ. ಆ ಟೈಮಲ್ಲಿ ನನಗೆ ಸಡನ್ ಆಗಿ ನೆನಪಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ನಾನು ಯಾವ್ದೆಲ್ಲ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೀನಿ, ನನ್ನ ಲೈಫಲ್ಲಿ ಇಂಟೇಕ್ ಎಲ್ಲಿಂದ ಆಗ್ತಿದೆ ಅನ್ನೋದನ್ನ ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಯಾರ್ದೆಲ್ಲ ವಿಡಿಯೋಸ್ಗಳನ್ನ ನಾನು ನೋಡ್ತೀನಿ ಅಂತ ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನ ನಾನು ನೋಡ್ತಾ ಇದ್ದೆ. ನನ್ನ ಚಾನಲ್ಸ್ಗಳ ಹೆಸರನ್ನು ಹೇಳೋದಕ್ಕೆ ಇಷ್ಟಪಡಲ್ಲ, ಬಟ್ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೆ. ಆ ಟೈಮಲ್ಲಿ ನನಗೆ ತಕ್ಷಣ ನೆಕ್ಸ್ಟ್ ಮಿನಿಟ್ ನನ್ನ ತಲೆಗೆ ಹೋಗಿದ್ದು, ಆ ವಿಡಿಯೋಸ್ಗಳು, ಅವರ ಪ್ರತಿ ವಿಡಿಯೋಸ್ಗಳು ಎಷ್ಟು ಡ್ಯೂರೇಷನ್ ಆಗಿರುತ್ತೆ, 10 minutes, 15 minutes, 20 minutes, on and average ಇವ್ರ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದಾಗ ಎಷ್ಟು ಮಿನಿಟ್ಸ್ನ ವಿಡಿಯೋಸ್ನ ಅಪ್ಲೋಡ್ ಮಾಡಿರ್ತಾರೆ. ಇದು ನೆಕ್ಸ್ಟ್ ನನ್ನ ಕ್ವಶನ್ ಮೈಂಡಿಗೆ ಬಂದಿದ್ದು. ಅದಾದ್ಮೇಲೆ ನೆಕ್ಸ್ಟ್ ನನ್ನ ಮೈಂಡಿಗೆ ಬಂದಿದ್ದು, ಎಷ್ಟು ರೆಗ್ಯುಲರ್ ಆಗಿ ವಿಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತಾರೆ, ದಿನ ದಿನ ಪೋಸ್ಟ್ ಮಾಡ್ತಾರಾ, ವಾರಕ್ಕೊಮ್ಮೆ ಪೋಸ್ಟ್ ಮಾಡ್ತಾರಾ, ಎಷ್ಟು ದಿನಕ್ಕೊಮ್ಮೆ ವಿಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತಾರೆ. ಅದಾದ್ಮೇಲೆ ನನಗನ್ಸಿದ್ದು, ಸುಮಾರು ಎಷ್ಟು ತಿಂಗಳಿಂದ ನಾನು ಇವ್ರ ವಿಡಿಯೋಸ್ನ ನೋಡ್ತಾ ಇದ್ದೀನಿ ಅನ್ನೋ ಕ್ವಶನ್ ಮಾರ್ಕು. ಇದೆಲ್ಲ ನಾನು ಗಮನಿಸಿ ನೋಡಿದಾಗ ನನಗನ್ಸಿದ್ದು, ಒಂದು 15 to 20 minutes length ನ ಒಂದು ವಿಡಿಯೋನ ಅವರು ದಿನ ಪೋಸ್ಟ್ ಮಾಡ್ತಿದ್ದಾರೆ ಅಂತಂದ್ರೆ, ಜಸ್ಟ್ ಇಮ್ಯಾಜಿನ್, ಎಕ್ಸಾಂಪಲ್ ದಿನ ಪೋಸ್ಟ್ ಮಾಡ್ತಾರೆ ಅಂತ ಇಟ್ಕೊಳ್ಳೋಣ. ದಿನ ಪೋಸ್ಟ್ ಮಾಡಿದ್ರೆ ದಿನದಲ್ಲಿ 20 ನಿಮಿಷ ಹೋಯ್ತು ಅಂತಂದ್ರೆ 3 ದಿನಕ್ಕಾಗ್ಲೇ ನಿಮ್ಗೆ 1 ಗಂಟೆ ಹೊರಟೆ ಹೋಯ್ತು. ಅದಾದ್ಮೇಲೆ ಒಂದ್ ವಾರಕ್ಕೆ 2 ಗಂಟೆಗಿಂತ ಜಾಸ್ತಿ ಹೊರಟೋಗಿರುತ್ತೆ. ಅದೇ ತರ ನೀವು ಒಂದ್ ತಿಂಗಳಿಗೆ ಲೆಕ್ಕ ಹಾಕಿದ್ರೆ ಒಂದ್ ಇಡೀ ದಿನ ಒಂದು ಚಾನೆಲ್ನ ವಿಡಿಯೋಸ್ ನೋಡೋದಕ್ಕೆ ಟೈಮ್ ಹೊರಟೋಗಿರುತ್ತೆ. ಜಸ್ಟ್ ಇಮ್ಯಾಜಿನ್, ನಾವು ಒಂದೇ ಚಾನೆಲ್ನ ನೋಡಿ ನಾವು ವಾಪಸ್ ಬಂದಿರ್ತೀವ? ಇಲ್ಲ, ಎಷ್ಟೊಂದು ಚಾನೆಲ್ಸ್ ಗಳನ್ನ ನಾವು ನೋಡಿರ್ತೀವಿ. ಅಲ್ಲಿಗೆ ಒಂದು ತಿಂಗಳಲ್ಲಿ ನಾವು ಎಷ್ಟೊಂದು ದಿನನ ನಾವು ವೇಸ್ಟ್ ಮಾಡಿರ್ತೀವಿ. ವೇಸ್ಟ್ ಅಂತಾನೆ ಪೂರ್ತಿ ಕಂಪ್ಲೀಟ್ಲಿ ವೇಸ್ಟ್ ಅಂತ ಹೇಳಲ್ಲ, ಕೆಲವೊಮ್ಮೆ ನಾವು ಕಲಿಯೋದು ಇರತ್ತೆ. ಆದ್ರೆ ಆ ಕಲಿಕೆ ನಾವು ಆ ಒಂದು ಚಾನಲ್ ನಮಗೆ ಕಾಂಟ್ರಿಬ್ಯೂಟ್ ಮಾಡ್ತಿರೋ ಒಂದು ವ್ಯಾಲ್ಯೂಸ್ ಇರ್ಬೋದು, ಎಂಟರ್ಟೈನ್ಮೆಂಟ್ ಇರ್ಬೋದು, ನಿಜವಾಗಿ ನಾವು ಟೈಮ್ ಸ್ಪೆಂಡ್ ಮಾಡ್ತಿದೀವಲ್ಲ ಆ ಟೈಮಿಗೆ ವರ್ತಾ? ಇದನ್ನ ನಾನು ಕ್ವಶನ್ ಮಾಡ್ಕೊಳ್ತಾ ನೋಡ್ತಾ ಇದ್ದೆ. ಒಂದು ಸೆಕೆಂಡ್, 1-2 ನಿಮಿಷದಲ್ಲಿ ಹೇಳುವಂತ ಕಾಂಟೆಂಟ್ ಅನ್ನ 15 ನಿಮಿಷದಲ್ಲಿ ನಾವು ನೋಡ್ತಾ ಇದೀವಿ ಅಂತಂದ್ರೆ ಅಷ್ಟು ಟೈಮ್ ಅಲ್ಲಿ ವೇಸ್ಟ್ ಆಗ್ತಿದೆ ಅಂತ ಅರ್ಥ. ಸೊ ನೆಕ್ಸ್ಟ್ ನಾನು ಕ್ವಶನ್ ಮಾಡ್ಕೊಂಡೆ, ನಾನು ಯಾರ್ದೆಲ್ಲ ಚಾನಲ್ಸ್ ಗಳನ್ನ ನೋಡ್ತಾ ಇದ್ದೀನಿ, ಎಷ್ಟು ದಿನದಿಂದ ನೋಡ್ತಾ ಇದ್ದೀನಿ, ಎಷ್ಟು ಟೈಮ್ ಅನ್ನು ನಾನು ಇದ್ರಲ್ಲಿ ಸ್ಪೆಂಡ್ ಮಾಡಿದೀನಿ. ನಿಜಕ್ಕೂ ದಿನನಿತ್ಯ ಜೀವನದಲ್ಲಿ ನಾವು ಎಷ್ಟೋ ಸರಿ ಎಷ್ಟೊಂದು ಕೆಲಸಗಳನ್ನು ಮುಂದಕ್ಕೆ ಹಾಕಿರ್ತೀವಿ, ಅಥವಾ ನಾನೇ ಕೆಲವೊಮ್ಮೆ ವಿಡಿಯೋಸ್ ಗಳನ್ನು ಮಾಡೋದಕ್ಕೆ ನನ್ನ ಹತ್ರ ಟೈಮ್ ಇರ್ಲಿಲ್ಲ ಅಂತೀನಿ. ಆದ್ರೆ ಅಲ್ಲಿ ಹೋಗ್ತಿರೋ ಟೈಮ್ ಅನ್ನ ನಿಜಕ್ಕೂ ಈ ಕಡೆ ನಾವು ಡಿವೈಡ್ ಮಾಡಿದ್ರೆ ಖಂಡಿತವಾಗಿ ಕೂಡ ಎಷ್ಟೊಂದು ವಿಡಿಯೋಸ್ ಗಳನ್ನ ನಾನು ರೆಕಾರ್ಡ್ ಮಾಡ್ಬೋದಿತ್ತು ಅಂತ ಅನ್ಸ್ತು. ಅದು ಅಲ್ಲದೆ ನನ್ನನ್ನು ಕೂಡ ನಾನು ಕ್ವಶನ್ ಮಾಡ್ಕೊಂಡು ನೋಡಿದೆ, ಲೈವ್ ಅಲ್ಲಿ 1 ಅವರ್ ಅಲ್ಲಿ ಹೇಳೋ ವಿಷಯಗಳು ವ್ಯಾಲ್ಯೂಬಲ್ ಇರಬಹುದು, ಆದ್ರೆ 1 ಅವರ್ ಜನ ನೋಡಿ ನೋಡುವಷ್ಟು ವರ್ತಾ ನಿಜಕ್ಕೂ, ಅಥವಾ ಆ ವಿಷಯ ಕಲಿಯೋದಕ್ಕೆ ಅವ್ರು 1 ಅವರ್ ಸ್ಪೆಂಡ್ ಮಾಡೋದು ಎಷ್ಟು ಸರಿ, ಎಷ್ಟೋ ಜನ 1 ಅವರ್ ಸ್ಪೆಂಡ್ ಮಾಡಿರ್ತಾರೆ ಅಂತ ಅನಿಸ್ತು. ತಕ್ಷಣ ನಾನ್ ಕಲ್ತಾಗ ನಾನ್ ತಪ್ಪು ಮಾಡ್ತಿದ್ದೀನಿ ಅನ್ನೋದನ್ನ ನಾನು ಯಾವಾಗ್ಲೂ ಕ್ರಾಸ್ ಚೆಕ್ ಮಾಡ್ಕೊಳ್ತೀನಿ. ಹಾಗಾಗಿ ನನಗನ್ಸಿದ್ದು, ಲೈವ್ ಅಲ್ಲೂ ಕೂಡ 1 ಅವರ್ ಅಲ್ಲಿ ಕೆಲವೊಂದಿಷ್ಟು ಮಾತ್ರ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಅಥವಾ ಒಂದು ರಿಪೀಟ್ ಆಗದೆ ಇರುವಂತ ಹೊಸ ಕ್ವಶನ್ಸ್ಗಳು ಕೆಲವೇ ಕೆಲವು ಇರುತ್ತೆ. ನಾನ್ ಇನ್ನೂ 1 ಅವರ್ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿ ಕೆಳಗಡೆ ಟೈಮ್ ಸ್ಲಾಟ್ಸ್ ಅನ್ನ ನಾನು ಹಾಕಿದ್ರೆ, ಅಥವಾ ಇಂತಿಂತ ಟೈಮಲ್ಲಿ ಈ ಕ್ವಶನ್ಸ್ ಇದೆ, ನೀವು ಇಂಟ್ರೆಸ್ಟೆಡ್ ಇರೋರು ಆ ಪರ್ಟಿಕ್ಯುಲರ್ ಕ್ವಶನ್ ಮೇಲೆ ಇಂಟ್ರೆಸ್ಟ್ ಇರೋರು ಅದಷ್ಟನ್ನೇ ಕ್ಲಿಕ್ ಮಾಡಿ ನೋಡಬಹುದು. ಆ ತರ ಅದಕ್ಕೆ ನನಗೆ ಎಕ್ಸ್ಟ್ರಾ ವರ್ಕ್ ಆಗುತ್ತೆ. ನನಗೆ ಆಲ್ಮೋಸ್ಟ್ 1.5 ಅವರ್ ಲೈವ್ಗೆ 1.5 ಗಂಟೆ ನಾನು ಅದ್ರ ಮೇಲೆ ಎಕ್ಸ್ಟ್ರಾ ಟೈಮ್ ಸ್ಪೆಂಡ್ ಮಾಡ್ಬೇಕಾಗತ್ತೆ ಇನ್ನೊಂದು. ಆದ್ರೆ ಮಿಕ್ಕಿರೋ ಜನರದ್ದು ಟೈಮ್ ಸೇವ್ ಆಗುತ್ತೆ. ಆ ತರ ನನಗ್ ನಾನು ಕ್ವಶನ್ ಮಾಡಿ ನೋಡ್ಕೊಳ್ತಾ ಇದ್ದೆ, ನಾನು ಈ ತಪ್ಪನ್ನ ಮಾಡ್ತಾ ಇದ್ದೀನಿ, ನಾನು ಹೇಗೆ ಇದನ್ನ ಕರೆಕ್ಟ್ ಮಾಡ್ಕೋಬಹುದು. ನಿಜಕ್ಕೂ ಕೂಡ ಆ ಅಷ್ಟೊಂದು ಟೈಮ್ ಅನ್ನ ವೇಸ್ಟ್ ಮಾಡಿರೋ ಬಗ್ಗೆ ಅದೇ ಟೈಮಲ್ಲಿ ನಾನು ಈ ಥಾಟ್ ಬರೋದಕ್ಕೆ ಇನ್ನೊಂದು ಕೂಡ ಕಾರಣ ಇದೆ. ಏನು ಅಂತಂದ್ರೆ, ಅದೇ ಟೈಮಲ್ಲಿ ನಾನು ಮಹತ್ರಿಯರ ಅವ್ರದ್ದು ಅನ್ಪೋಸ್ಟೆಡ್ ಲೆಟರ್ಸ್ ಅಂತ ಒಂದು ವಂಡರ್ಫುಲ್ ಬುಕ್ ಇದೆ, ಅದ್ರದ್ದು ಆಡಿಯೋ ಬುಕ್ ಅನ್ನು ನಾನು ಕೇಳ್ತಾ ಇದ್ದೆ, ಅನ್ಪೋಸ್ಟೆಡ್ ಲೆಟರ್ಸ್ ಅಂತ ಮಹತ್ರಿಯರ ಅವ್ರು ಬರ್ದಿರೋದು. ಅದ್ರಲ್ಲಿ ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾ ಇದ್ರು, life will never postpone death, let us not postpone life ಅಂತ. ಲೈಫು ಯಾವತ್ತೂ ಕೂಡ ಡೆತ್ ಅನ್ನ, ಸಾವನ್ನ ಪೋಸ್ಟ್ಪೋನ್ ಮಾಡಲ್ಲ, ಮುಂದಕ್ಕೆ ಹಾಕಲ್ಲ. ನೀವು ಆಮೇಲೆ ಒಂದು ದಿನ ಇರ್ಲಿ, ಒಂದು ಗಂಟೆ ಎಕ್ಸ್ಟ್ರಾ ಕೇಳಿದ್ರು ಕೂಡ ನಮ್ಗೆ ಎಕ್ಸ್ಟ್ರಾ ಸಿಗಲ್ಲ, ಯಾವತ್ತೂ ಅದನ್ನ ಮುಂದಕ್ಕೆ ಹಾಕಲ್ಲ life. When it comes it comes ಅಷ್ಟೇನೆ, ನಾವು ಅದನ್ನ ಮುಂದಕ್ಕೆ ಹಾಕೋದಕ್ಕಾಗಲ್ಲ. ಆದ್ರೆ ನಾವು ಬದುಕೋದನ್ನ ಯಾಕೆ ಮುಂದಕ್ಕೆ ಹಾಕ್ತಿದೀವಿ? ನಿಜ ಅಲ್ವಾ? ಎಷ್ಟು ಅರ್ಥಗರ್ಭಿತವಾದ ಮಾತು ಅಂತ ನನಗನ್ಸ್ತು. ನಾವ್ ಎಷ್ಟೋ ಸರಿ ಲೈಫಲ್ಲಿ ನಾವು ಮಾಡ್ಬೇಕು ಅಂದ್ಕೊಂಡಿರೋದನ್ನ ಮುಂದಕ್ಕೆ ಹಾಕ್ತಾ ಇರ್ತೀವಿ, ಮುಂದಕ್ಕೆ ಹಾಕ್ತಾ ಇರ್ತೀವಿ. ಆದ್ರೆ ಮುಂದೊಂದ್ ದಿನ ನಮಗ್ ಒಂದ್ ಗಂಟೆನೂ ಕೂಡ ಎಕ್ಸ್ಟ್ರಾ ಸಿಗಲ್ಲ. ಹಾಗಿರುವಾಗ ಇಂಥ ಪ್ರೇಷಿಯಸ್ ಟೈಮ್ ಸಿಕ್ಕಿರೋದನ್ನ ನಾವ್ ಎಲ್ಲಿ ಸ್ಪೆಂಡ್ ಮಾಡ್ತಾ ಇದೀವಿ, ಎಲ್ಲಿ ಎನರ್ಜಿನ ಸ್ಪೆಂಡ್ ಮಾಡ್ತಾ ಇದೀವಿ? ಕೇರ್ಫುಲ್ ಆಗಿರೋದು ತುಂಬಾ ತುಂಬಾ ಇಂಪಾರ್ಟೆಂಟು. ನನಗ್ ಒಂದು ಚಾನಲ್ದೇನೆ ನಾನು ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ, ಓ ನಾನು ಇಷ್ಟು ಟೈಮನ್ನ ಸ್ಪೆಂಡ್ ಮಾಡ್ತಿದ್ದೀನಿ, ನಾನು ನಿಜವಾಗ್ಲೂ ಅಷ್ಟೇ ವರ್ತಿಂದ ನನಗ್ ಸಿಗ್ತಿದ್ಯಾ ಇದ್ರಿಂದ, ಅಷ್ಟು ವರ್ತ್ಫುಲ್ ಮೆಸೇಜು ನನ್ನ ಲೈಫನ್ನು ಬದಲಾಯಿಸೋದನ್ನ ನಾನು ಕಲಿತಿದ್ದೀನಿ ನಾನು ನಿಜವಾಗ್ಲೂ ಕೂಡ ಅಂತ ನನಗ್ ನಾನು ಕ್ವಶನ್ ಮಾಡ್ಕೊಂಡು ನೋಡಿದೆ. ಆಮೇಲೆ ನಿಜಕ್ಕೂ ಕೂಡ ಇನ್ನು ನಾನು ಎಷ್ಟು ಚಾನೆಲ್ಸ್ಗಳು ನೋಡ್ತಾ ಇದ್ದೆ ಅಂತ ನಾನು ತಿರುಗಿ ನೋಡಿದಾಗ, ಎಷ್ಟು ತಿಂಗಳಿಂದ ನೋಡ್ತಾ ಇದ್ದೆ, ಎಷ್ಟು ಟೈಮನ್ನ ನಾನು ಇದ್ರ ಮೇಲೆ ಇವ್ರ ಮೇಲೆ ಸ್ಪೆಂಡ್ ಮಾಡಿರ್ಬಹುದು ಅನ್ನೋದು ನಾನು ತಿರುಗಿ ನೋಡಿದಾಗ ನಂಗೆ ನಿಜಕ್ಕೂ ಕೂಡ ನಾನೇ ತಲೆ ತಗ್ಸೋ ಹಾಗಾಯ್ತು. ಇದಕ್ಕಿಂತ ನಾನು ಎಷ್ಟೋ ಎಷ್ಟೋ ವಿಡಿಯೋಸ್ಗಳನ್ನ ಎಕ್ಸ್ಟ್ರಾ ಕೊಡಬಹುದಿತ್ತು, ನಿಜಕ್ಕೂ ಕೂಡ ಇನ್ನೂ ಬೆಟರ್ ಬೆಟರ್ ಕೆಲಸಗಳನ್ನ ನಾನು ನನ್ನ ನಾನು ತೊಡಗಿಸ್ಕೋಬಹುದಿತ್ತು ಅಂತ ನನಗೆ ಯಾವತ್ತೊಂಥರ ಛೇ ದಿವ್ಯಾ ಏನ್ ಮಾಡಿದಿ ನೀನು ಅನ್ನೋ ಥರದಲ್ಲಿ ಫೀಲ್ ಆಯ್ತು. ಸೊ ಇದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಕೂಡ ಅಷ್ಟೇ ಗಮನ ಇರ್ಲಿ, ಟೈಮ್ ಎಲ್ಲಿ ಸ್ಪೆಂಡ್ ಮಾಡ್ತಿದೀವಿ ಅನ್ನೋದ್ರ ಗಮನ ಇರೋದು ತುಂಬಾ ತುಂಬಾ ಮುಖ್ಯ. ಅಲ್ಲಿ ಅಷ್ಟು ಟೈಮ್ ಅನ್ನ ಸ್ಪೆಂಡ್ ಮಾಡಿದಾಗ ನಾವು ಅಷ್ಟೇ ವ್ಯಾಲ್ಯೂಬಲ್ ಲೆಸನ್ಸ್ ಅನ್ನ ನಮ್ಮ ಜೀವನಕ್ಕೆ ನಾವು ನಿಜವಾಗ್ಲೂ ಅಳವಡಿಸ್ಕೊಳ್ತಿದೀವ ಅನ್ನೋದನ್ನ ಕ್ವಶನ್ ಮಾಡ್ಕೊಂಡು ನೋಡಿ.
ನಾನಿಲ್ಲಿ ಯಾರ ವಿಡಿಯೋಸ್ಗಳ ಅಪೋಸ್ ಆಗಿ ಮಾತಾಡ್ತಾ ಇಲ್ಲ, ಬಟ್ ನನ್ಗೆ ಅನ್ಸಿದ್ದನ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನನಗೆ ಪರ್ಸನಲಿ ಅನ್ಸಿದ್ದು. ಅದಾದ್ಮೇಲೆ ನೆಕ್ಸ್ಟ್ ಫ್ಯೂ ಡೇಸು, ಲಾಸ್ಟ್ ಒಂದು 15-20 ಡೇಸ್ ಇಂದ ನಾನು ವಾಪಸ್ ನನ್ನ ಕಂಟ್ರೋಲ್ ಅನ್ನ ನಾನು ತಗೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಮಾಡಿದ್ದೀನಿ. ಇವತ್ತು ನಾನು ಮೊಬೈಲ್ ನೋಡಲ್ಲ ಅಂತಂದ್ರೆ ನಾನು ಮೊಬೈಲ್ ನೋಡಲ್ಲ ಅಷ್ಟೇ. ಇವತ್ತು ನಾನು ನೋಡ್ತೀನಿ ಅಂದ್ರೆ ನೋಡ್ತೀನಿ, ಅಥವಾ ಇಷ್ಟು ಹೊತ್ತು ನೋಡ್ತೀನಿ ಅಂದ್ರೆ ಇಷ್ಟು ಹೊತ್ತು ನೋಡ್ತೀನಿ. ನಿಜವಾಗಿ ನನ್ನ ಕಂಟ್ರೋಲ್ ಅಲ್ಲಿ ಇದೆಯಾ ಅಥವಾ ಸ್ಕ್ರೀನ್ ನನ್ನನ್ನ ಕಂಟ್ರೋಲ್ ಮಾಡ್ತಿದ್ಯಾ? ಫಾರ್ ಎಕ್ಸಾಂಪಲ್, ನನ್ನ ಮೊಬೈಲ್ ತಗೊಂಡ್ರೆ ಏನ್ ನೋಡೋದಕ್ಕೆ ನಾನು ತಗೊಂಡಿದ್ದೀನೋ ನೋಡಿದ ತಕ್ಷಣ ನಾನು ವಾಪಸ್ ಇಡ್ತಿದ್ದೀನ, ಇಲ್ಲ ನಾನು ಅದರಲ್ಲಿ ಕಳೆದು ಹೋಗ್ತಿದ್ದೀನ, ಇಲ್ಲ ಯಾವ್ದೋ ಒಂದು ಇಷ್ಟ ಆಗಿರೋ ವಿಡಿಯೋಸ್ಗಳಿರ್ಬೋದು, ವ್ಯಾಲ್ಯೂ ಆಡ್ ಮಾಡ್ತಿರೋ ವಿಡಿಯೋಸ್ಗಳೇ ಇರ್ಬೋದು, ನಾನು ಇವತ್ತು ನೋಡಲ್ಲ ನಾಳೆ ನೋಡ್ತೀನಿ ಅಂತ ಅಂದ್ಕೊಂಡ್ರೆ ನಾನು ಅವತ್ತು ಇಡೀ ದಿನ ನೋಡಲ್ಲ, ನಾನು ನಾಳೆನೇ ಮೊಬೈಲ್ನ ವಾಪಸ್ ತಗೊಳ್ಳೋದು. ಸೊ ಆ ಕಂಟ್ರೋಲ್ ಅನ್ನ ನನಗ್ ನಾನು ವಾಪಸ್ ತಗೊಳ್ಳೋದಕ್ಕೆ ಕೆಲವು ದಿನಗಳು ಬೇಕಾಯ್ತು. ಅದಾದ್ಮೇಲೆ ನಾನು ಈ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ನಾನು ಯೂಶಲಿ ನಾನು ಪಾಲಿಸ್ತಿರೋದನ್ನ ಅಥವಾ ನಾನೇ ಅದರಲ್ಲಿ ಕಳೆದೋಗಿರುವಾಗ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಫಸ್ಟ್ ನಾನು ಕೆಲವು ದಿನಗಳು ನನ್ನ ಕಂಟ್ರೋಲಿಗೆ ನಾನು ತಗೊಂಡೆ. ಈಗ ನಾನು ಸ್ಕ್ರೀನ್ ಟೈಮ್ ನನ್ನ ಕಂಟ್ರೋಲಲ್ಲಿ ಇದೆ, ನಾನು ಅದಕ್ಕೆ ಅಡಿಕ್ಟ್ ಆಗಿಲ್ಲ ಅನ್ನೋ ಕಾನ್ಫಿಡೆನ್ಸ್ ನನಗ್ ಬಂದ ಮೇಲೆ ನಾನು ಈ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ತಿರುಗಿ ನೋಡಿ. ಹಾಗೆ ನನ್ನ ಲೈವ್ ಅಲ್ಲೂ ಕೂಡ ಸಾಕಷ್ಟು ಜನರಿಗೆ ಅನ್ಸಿರ್ಬೋದು ಎಷ್ಟೊಂದು ಟೈಮ್ ಅನ್ನು ಸ್ಪೆಂಡ್ ಮಾಡಿದ್ವಿ ಇದ್ರ ಮೇಲೆ ಅಂತ. ನೆಕ್ಸ್ಟ್ ಟೈಮ್ ಆ ಮಿಸ್ಟೇಕ್ ನಾನು ಮಾಡಲ್ಲ. ಕೆಳಗಡೆ ಲೈವ್ ನ ಕೆಳಗಡೆ ಕ್ವಶನ್ಸ್ ಗಳನ್ನ ಹಾಕೋದಕ್ಕೆ ಎಕ್ಸ್ಟ್ರಾ ಎಫರ್ಟ್ ಅನ್ನ ನಾನೇ ಹಾಕ್ತೀನಿ. ಸೊ that collectively ನೀವು ತುಂಬಾ ಜನ ವಿಡಿಯೋಸ್ ಗಳನ್ನ ನೋಡ್ತೀರಾ, ಅಷ್ಟು ಜನರ ಟೈಮ್ ಸೇವ್ ಆಗುತ್ತೆ ಅನ್ನೋ ಹಾಗಿದ್ರೆ ನಾನು 1 ಅವರ್ ಎಕ್ಸ್ಟ್ರಾ ಅದ್ರ ಮೇಲೆ ವರ್ಕ್ ಮಾಡ್ಬೋದು. ಸಾಕಷ್ಟು ಬದಲಾವಣೆಗಳನ್ನ ನಾವು ಮಾಡ್ಕೋಬೇಕಾಗಿದೆ. ಹಾಗೆ ನಾನು ಕೂಡ ಕೆಲವೊಂದಿಷ್ಟು ವಿಷಯಗಳನ್ನ ತುಂಬಾ ಎಲಾಬರೇಟ್ ಮಾಡಿ ಹೇಳ್ತೀನಿ. ವಿಡಿಯೋಸ್ಗಳನ್ನ ಆದಷ್ಟು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಇಡೋದ್ರ ಕಡೆಗೆ ನಾನು ಕೂಡ ಸ್ವಲ್ಪ ವರ್ಕ್ ಮಾಡ್ಬೇಕು ಅಂತ ನನಗನ್ನಿಸ್ತು. ಖಂಡಿತವಾಗ್ಲೂ ಕೂಡ ಆ ದಿಶೆಯಲ್ಲೂ ಪ್ರಯತ್ನ ಮಾಡ್ತೀನಿ. ನೀವು ಕೂಡ ಒಮ್ಮೆ ತಿರುಗಿ ಕ್ಯಾಲ್ಕುಲೇಟ್ ಮಾಡಿ ನೋಡಿ, ನಿಮ್ಮ ಎಷ್ಟು ಟೈಮ್ ಅನ್ನ ನೀವು ಸ್ಕ್ರೀನ್ ಮೇಲೆ ಸ್ಪೆಂಡ್ ಮಾಡ್ತಿದ್ದೀರಾ. ಯಾವ್ದು ಜಸ್ಟ್ ಸಿಂಪಲ್, ಯಾವ್ದೆಲ್ಲ ಚಾನೆಲ್ಸ್ ನೋಡ್ತಿದ್ರೆ ಎಷ್ಟು ದಿನಕ್ಕೊಮ್ಮೆ ಅವ್ರು ವಿಡಿಯೋ ಹಾಕಿದ್ದಾರೆ, ಎಷ್ಟು ಡ್ಯೂರೇಷನ್ ಅಂದ್ರೆ ಎಷ್ಟು ಕಾಲಾವಧಿಯ ವಿಡಿಯೋಸ್ ಗಳನ್ನ ಅವ್ರು ಹಾಕಿದ್ದಾರೆ, ಕ್ಯಾಲ್ಕುಲೇಟ್ ಮಾಡಿ ನೋಡ್ಬಿಟ್ರೆ ನಿಮ್ಗೆ ನೀವು ಎಷ್ಟು ಟೈಮ್ ಸ್ಪೆಂಡ್ ಮಾಡಿದೀರಾ ಅನ್ನೋದು ನಿಮ್ಗೆ ಸಿಕ್ಕೇ ಹೋಗುತ್ತೆ. ಯಾಕೆಂದ್ರೆ ನಿಮ್ಗೆ ಗೊತ್ತಿರತ್ತಲ್ಲ, ನೀವು ಯಾವ ವಿಡಿಯೋನ ಮಿಸ್ ಮಾಡಿರಲ್ಲ ಅವ್ರದ್ದು ಅನ್ನೋದು. ಸೊ ಖಂಡಿತ ಸಿಗುತ್ತೆ. ನಿಜಕ್ಕೂ ಅಷ್ಟೇ ವ್ಯಾಲ್ಯೂ ನಿಮ್ಗೆ ಸಿಕ್ತಿದ್ಯಾ ಕ್ರಾಸ್ ಚೆಕ್ ಮಾಡ್ಕೊಂಡು ನೋಡಿ. ಕೊನೆಗೆ ನಿಮ್ಗೆ 1 ಅವರ್ ಅಲ್ಲ 1 ನಿಮಿಷನೂ ಕೂಡ ಎಕ್ಸ್ಟ್ರಾ ಬೇಕು ಅಂತಂದ್ರೆ ಸಿಗಲ್ಲ. ಇವಾಗಿರೋ 1 ನಿಮಿಷನ 2 ನಿಮಿಷನ ಅಲ್ಲ ದಿನಗಟ್ಲೆ ನಾವು ವೇಸ್ಟ್ ಮಾಡ್ತಾ ಹೋಗೋದ್ರ ಬದಲು ಒಳ್ಳೆ ರೀತಿನಲ್ಲಿ ಬಳಸ್ಕೊಳ್ತಾ ಹೋಗೋಣ. ನೋಡಿ, ಬೇಡ ಅನ್ನಲ್ಲ, ಬಟ್ ಕಂಟ್ರೋಲ್ ನಿಮ್ಮ ಕೈಯಲ್ಲಿ. ಇದೇ ಮಾತಿನ ಜೊತೆಗೆ ಇವತ್ತಿನ ದಿವ್ಯಕಲಿಕೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದಿವ್ಯ ಕಲಿಕೆ ಜೊತೆಗೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ವಿಷಯ. ಅದ್ ನಾನು ಈಗಲೇ ರೆಕಾರ್ಡ್ ಮಾಡ್ತೀನಿ, ಸೊ that ನಿಮ್ಗೆ ವಿಡಿಯೋಸ್ಗಳು ಕೂಡ ತುಂಬಾ ಲಾಂಗ್ ಗ್ಯಾಪ್ ಆಗೋದು ಬೇಡ. ನಾನು ವಿಡಿಯೋ ರೆಕಾರ್ಡ್ ಮಾಡಿರ್ತೀನಿ, ನೀವು ನೆಕ್ಸ್ಟ್ ವಿಡಿಯೋನ ಆದಷ್ಟು ಬೇಗ ನೋಡ್ತೀರಾ. ಹೋಪ್ಫುಲಿ ಆಲ್ಟರ್ನೇಟ್ ಡೇ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದ.